Pratidina Devara Vakya.
ಕೀರ್ತನೆಗಳು 37ನೇ ಅಧ್ಯಾಯ 34ನೇ ವಾಕ್ಯ. ಯೆಹೋವನನ್ನು ನಿರೀಕ್ಷಿಸುವವನಾಗಿ ಆತನ ಮಾರ್ಗವನ್ನೇ ಅನುಸರಿಸು, ಆಗ ಆತನು ನಿನ್ನನ್ನು ಮುಂದಕ್ಕೆ ತಂದು ದೇಶವನ್ನು ಅನುಭವಿಸುವಂತೆ ಮಾಡುವನು. ಈ ವಾಕ್ಯದಲ್ಲಿ ದೇವರ ಅನುಗ್ರಹವನ್ನು ಅನುಭವಿಸುತ್ತಾ ಜೀವಿಸುವುದರ ಬಗ್ಗೆ ತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಕ್ರೈಸ್ತರಾಗಿರುವಂಥ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಾವು ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ನಾವು ಅನುಭವಿಸಬೇಕೆಂಬುದಾಗಿ ನಮಗೆ ಏನೇ ಅನುಗ್ರಹಿಸಲ್ಪಟ್ಟರೂ ಕೂಡ ಅದು ದೇವರಿಂದಲೇ ನಮಗೆ ಅನುಗ್ರಹಿಸಲ್ಪಡಬೇಕು. ಆತನೇ ನಮಗೆ ಅದನ್ನು ಅನುಭವಿಸಿರಿ, ನೀವು ಇದರಲ್ಲಿ ಸಂತೋಷ ಪಡಿರಿ, ಈ ವಿಷಯವನ್ನು ನಿಮ್ಮ ಜೀವಿತಕ್ಕೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಭವಿಷ್ಯತ್ ಕಾಲಕ್ಕೆ, ನಿಮ್ಮ ಆಶೀರ್ವಾದಕ್ಕೆಂದು ನಾನು ಕೊಡುತ್ತಾ ಇದ್ದೇನೆಂಬುದಾಗಿ ಹೇಳಿ ದೇವರೇ ಅದನ್ನು ನಮಗೆ ಕೊಡಬೇಕು. ಆಗಲೇ ಆ ವಿಷಯದಲ್ಲಿ ನಾವು ಪರಿಪೂರ್ಣವಾದಂಥ ಸಮಾಧಾನವನ್ನು, ಸಂತೃಪ್ತಿಯನ್ನು, ವಿಶೇಷವಾದಂಥ ಸಂತೋಷ ಸಮಾಧಾನವನ್ನು ಅನುಭವಿಸುವುದಕ್ಕೆ ಸಾಧ್ಯ. ಆ ರೀತಿಯಾಗಿ ನಾವು ದೇವರಿಂದ ವಿಷಯಗಳನ್ನು ಹೊಂದಿ ಆ ಅನುಭವದಲ್ಲಿ ನಡೆಯಬೇಕಂದರೆ ದೇವರನ್ನು ನಿರೀಕ್ಷಿಸುತ್ತಾ ಆತನ ಮಾರ್ಗವನ್ನೇ ಅನುಸರಿಸಬೇಕು. ಅಂದರೆ ದೇವರಿಂದ ಹೊಂದಬೇಕು ಅನ್ನುವಾಗ ದೇವರನ್ನು ಅನುಸರಿಸುವುದು ಕೂಡ ಅಷ್ಟೇ ಮುಖ್ಯ. ದೇವರನ್ನ ಅನುಸರಿಸದೆ ದೇವರಿಂದ ಏನನ್ನು ಕೂಡ ಹೊಂದುವುದಕ್ಕೆ ಆಗದು. ಆತನಿಂದ ಯಾವ ಪ್ರಾರ್ಥನೆಗೂ ಕೂಡ ಉತ್ತರ ಬರುವುದಿಲ್ಲ. ಹಾಗಾಗಿ ದೇವರನ್ನ ನಿರೀಕ್ಷಿಸುತ್ತಾ ಆತನ ಮಾರ್ಗವನ್ನೇ ಅನುಸರಿಸಬೇಕು. ದಾವೀದನ ಜೀವಿತವನ್ನು ನೋಡುವಾಗ ಅವನು ಏನೂ ಅಲ್ಲದ ಕುಟುಂಬದವರಿಂದ ತಿರಸ್ಕರಿಸಲ್ಪಟ್ಟಂತ ಒಬ್ಬ ಸಾಧಾರಣವಾದಂಥ ಯವನಸ್ಥನಾಗಿದ್ದನು. ಆದರೆ ದೇವರವನನ್ನ ಕರೆದಾಗ, ಅವನನ್ನ ಅಭಿಷೇಕಿಸಿದಾಗ ದಾವೀದನಾದರೂ ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳಿದುಕೊಂಡನು. ನಾನಿನ್ನು ಮುಂದೆ ದೇವರಿಗೆ ಅನುಗುಣವಾಗಿ, ದೇವರ ಚಿತ್ತಾನುಸಾರವಾಗಿ ಆತನ ಮಾರ್ಗದಲ್ಲೇ ನನ್ನ ಜೀವಿತವನ್ನು ನಡೆಸಬೇಕು ಎಂಬುದಾಗಿ. ಹಾಗಾಗಿ ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ಅವನು ದೇವರನ್ನ ಕೇಳಿ ಆತನ ನಡೆಸುವಿಕೆಗನುಸಾರವಾಗಿಯೇ ಜೀವಿತವನ್ನು ನಡೆಸಿದಂಥ ನಿಮಿತ್ತವಾಗಿ, ಹಾಗೆ ಪ್ರತಿಯೊಂದನ್ನು ಕೂಡ ದೇವರಿಂದಲೇ ನಿರೀಕ್ಷಿಸಿದಂಥ ನಿಮಿತ್ತವಾಗಿ ದೇವರವನನ್ನು ಮುಂದಕ್ಕೆ ತಂದು ದೇಶವನ್ನು ಅನುಭವಿಸುವಂತೆ ಮಾಡಿದರು. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತವು ಕೂಡ ದೇವರಿಂದಲೇ ನಿರೀಕ್ಷಿಸುತ್ತಾ ಆತನ ಮಾರ್ಗವನ್ನು ಅನುಸರಿಸುತ್ತಾ ಮುಂದೆ ನಡೆಯುವುದಾದರೆ ನಿಶ್ಚಯವಾಗಿ ದೇವರು ನಮ್ಮನ್ನು ಮುಂದಕ್ಕೆ ತರುತ್ತಾರೆ. ದೇಶವನ್ನು ಅನುಭವಿಸುವಂತೆ, ದೇವರು ಕೊಡುವಂಥ ಆಶೀರ್ವಾದದಲ್ಲಿ ಸಂತೋಷ ಪಡುವಂತೆ, ಅದನ್ನು ಸಾಕ್ಷಿಯಾಗಿ ಮತ್ತೊಬ್ಬರ ಮುಂದೆ ಹಂಚಿಕೊಳ್ಳುವಂತೆ ವಿಷಯಗಳು ಬದಲಾಗಲಿದೆ. ಆದ್ದರಿಂದ ಎಲ್ಲಿಂದಲೋ ವಿಷಯಗಳನ್ನು ಎದುರು ಬೇರೆ ಎಲ್ಲಿಂದಲೋ ವಿಷಯಗಳನ್ನು ಹೊಂದುವುದಕ್ಕೆ ಪ್ರಯತ್ನಿಸಬೇಡಿ. ದೇವರು ನಿಮ್ಮನ್ನು ಆಶೀರ್ವದಿಸುವುದಕ್ಕೆ ಶಕ್ತನಾಗಿದ್ದಾನೆ, ಮನಸ್ಸುಳ್ಳವನಾಗಿದ್ದಾನೆ. ಆತನನ್ನು ಅನುಸರಿಸಿ ಆತನ ಮಾರ್ಗದಲ್ಲಿ ನಡೆದರೆ ಸಾಕು, ಆ ಆಶೀರ್ವಾದವನ್ನು ಕಾಣುತ್ತೀರಾ, ಜೀವಿತಗಳು ಅಭಿವೃದ್ಧಿಯನ್ನು ಕಾಣುತ್ತವೆ. ಆ ರೀತಿಯಾಗಿ ನಮ್ಮನ್ನು ಆಶೀರ್ವದಿಸಿ ಘನಪಡಿಸಿ ಆಶೀರ್ವಾದದಲ್ಲಿ ನಮ್ಮನ್ನು ಸಂತೋಷ ಪಡಿಸುವಂತ ಕರ್ತಾದಿ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಕ್ರೈಸ್ತರಾಗಿ ನಿನ್ನ ಮಕ್ಕಳಾಗಿ ಜೀವಿಸ್ತಾ ಇರುವಂಥ ನಮ್ಮ ಜೀವಿತಗಳಲ್ಲಿ ನೀನಪ್ಪ ನಮ್ಮನ್ನು ಇಷ್ಟಪಟ್ಟು ನಮಗೋಸ್ಕರ, ನಮ್ಮ ಸಂತೋಷಕ್ಕೋಸ್ಕರ, ನಮ್ಮ ಉದ್ಧಾರಕ್ಕೋಸ್ಕರಪ್ಪ ನೀ ನಮ್ಮನ್ನು ಆಶೀರ್ವದಿಸಿ ಮುಂದೆ ತರಬೇಕು. ಅದಕ್ಕೋಸ್ಕರಪ್ಪ ನಮ್ಮನ್ನು ಸಮರ್ಪಿಸಿ ನಿನ್ನಿಂದಲೇ ನಿರೀಕ್ಷಿಸುವುದಕ್ಕೂ ನಿನ್ನ ಮಾರ್ಗವನ್ನು ಅನುಸರಿಸಿ ನಡೆಯುವುದಕ್ಕೂ ನಮ್ಮನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ಆ ರೀತಿಗೆ ಒಪ್ಪಿಸಿಕೊಡುತ್ತಾ ಪ್ರಾರ್ಥಿಸ್ತಾ ಇರುವಂತ ಪ್ರತಿಯೊಬ್ಬೊಬ್ಬರನ್ನಪ್ಪ ನೀನು ನೋಡಬೇಕಾಗಿ, ಅವರ ಜೀವಿತದ ಅವಸ್ಥೆಗಳನ್ನು ಬದಲಾಯಿಸುವಂತೆ ಕಾರ್ಯಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನನ್ನೇ ನಿರೀಕ್ಷಿಸುವಂಥವರಪ್ಪ ಹೊಸ ಬಲವನ್ನು ಹೊಂದಲಿ. ನಿನಗೋಸ್ಕರ ಕಾದಿರುವಂಥವರು ಕರ್ತನೆ ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಉನ್ನತ ಕೇರಳಿ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಈಗಿರುವಂಥ ದುರವಸ್ಥೆಗಳು ಮಾರ್ಪಡಲಿ, ಈಗಿರುವಂಥ ಇಕ್ಕಟ್ಟುಗಳು ಮಾರ್ಪಡಲಿ, ಭಾರಗಳು ಹೊರೆಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ. ಪರಿಪೂರ್ಣವಾದಂಥ ಒಂದು ಸಂಪೂರ್ಣವಾದಂಥ ಆಶೀರ್ವಾದವು, ಸಂತೋಷವು, ಮೇಲುಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಜೀವಿತೋಪ ಒಂದು ವಿಸ್ತಾರವನ್ನು, ಆಶೀರ್ವಾದ ಮೇಲುಗಳನ್ನು ಅನುಭವಿಸೋದಕ್ಕೆ ಸಹಾಯ ಮಾಡು. ಆಶೀರ್ವದಿಸು ಕರ್ತ, ನಿನ್ನ ಜೊತೆಗಿದ್ದು ಅವರ ಜೀವಿತಗಳಿರುವಂಥ ನಿನ್ನ ಉದ್ದೇಶಗಳನ್ನು ನೆರವೇರಿಸುತ್ತಾಪ ನಿನ್ನ ನಾಮವನ್ನು ಮಹಿಮೆಪಡಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಸಂತೈಸು, ಬಲಪಡಿಸು ಕರ್ತ, ನೀನು ಆರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ಮಾನವನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.